ಒಬ್ಬ ದಿಟ್ಟ ಹಾಗೂ ಧೀಮಂತ ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ.
ಸ್ಫೂರ್ತಿ ಉಪಾಧ್ಯಕ್ಷರುಗಳಿಗೂ.
Good luck ಎಲ್ಲರಿಗೂ. All the very best. Thank you, thank you. So first first ಇದು ನೀವೇ ಈಗ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಸ್ಫೂರ್ತಿ ಅಂತ ಇದು ಒಂದು ಬಿಲ್ಡರ್ಸ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಮಹಿಳಾ ಘಟಕ ಇದು. ಆ, ಇಲ್ಲಿ ನಾವು ಇಂದು ಮ- ಸ್ಫೂರ್ತಿ ಉತ್ಸವ ಮಾಡಿದೀವಲ್ಲ, ಇದನ್ನ ಮಹಿಳೆಯರಿಗೋಸ್ಕರ ಅವರ ಉದ್ಯಮಕ್ಕೆ ಆ ಒಂದು ಯಶಸ್ಸು ಸಿಗ್ಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋ ಕಾರ್ಯಕ್ರಮ ಇದು. ಆ ಸೊ ಇಲ್ಲಿ ನಮ್ಮ ನಾವು ಒಂದು ಏಯ್ಟಿ ಪರ್ಸೆಂಟ್ ಅವ್ರಿಗೆ ಕೊಟ್ಟಿದ್ದೀವಿ ಮಹಿಳೆಯರಿಗೋಸ್ಕರ. ಆ ನೈಂಟಿ ಪರ್ಸೆಂಟ್.
ಸುಮಾರು ಎಷ್ಟು ಜನದ ಪ್ಲಾನಿಂಗ್?
ಇದು ನಾವು ಒಂದು ಆರ್ ತಿಂಗಳಿಂದಾನೇ ಪ್ಲಾನ್ ಮಾಡ್ಕೊಂಡಿದೀವಿ. ಇಲ್ಲಿ ಸುಮಾರು ಒಂದು ನಲವತ್ತರಿಂದ ಐವತ್ತು ಸ್ಟಾಲ್ಸ್ ಬಂದಿದೆ ಇವತ್ತು. ಆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಈಗ ಇದೀಗ ತಾನೇ ಉದ್ಘಾಟನೆಗೊಂಡು. ನಾ ನಮ್ರತಾ ಶೆಣೈ ಅಂತ ಚೀಫ್ ಗೆಸ್ಟ್. ಇವರು ಕೂಡ ದಿಯಾ ಪ್ರಾಪರ್ಟೀಸ್ ಅಂತ ಅಂದ್ಬಿಟ್ಟು ಅದ್ರದ ಮ್ಯಾನೇಜಿಂಗ್ ಡೈರೆಕ್ಟರ್, ದಿಯಾ ಸಿಲ್ಕ್ಸ್ ಅಂತ ಅನ್- ಅದು. ಸೊ ಅವರು ಉದ್ಘಾಟನೆ ಮಾಡಿದ್ದಾರೆ. ಆ ತುಂಬಾ ಚೆನ್ನಾಗಿ ಆಗ್ಲಿ, ಯಶಸ್ಸು ಸಿಗ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮ್ಮಿಂದನೂ ಇದಕ್ಕೆ ಪ್ರಚಾರ ಬೇಕು. ದಯವಿಟ್ಟು ಇದನ್ನ ನೀವು ಆ ಒಂದು ಒಳ್ಳೆಯ ಪ್ರಚಾರ ಬರೋ ಹಾಗೆ ಮಾಡಿ, ಆ, ಜನಗಳು ಸೇರ್ಲಿ ಮತ್ತು ನಮ್ಮ ಮೈ- ಮೈಸೂರಿನ ಜನತೆಗೆ ಉಪಯೋಗ ಆಗ್ಲಿ, ಆ, ಮತ್ತು ಈ ಮಹಿಳಾ ಉದ್ಯಮಕ್ಕೆ ಒಂದು ಪ್ರೋತ್ಸಾಹ ಕೊಡಿ ಅಂತ ನಾನು ನಿಮ್ಮಲ್ಲೆಲ್ಲ ಕೇಳ್ಕೊಳ್ತೀನಿ.
ಸ್ಫೂರ್ತಿ ಸಂಸ್ಥೆ ಬಗ್ಗೆ ನಮ್ಮ ಪ್ರೆಸಿಡೆಂಟ್ ತಾನೇ ಹೇಳಿದ್ದಾರೆ. ಸ್ಫೂರ್ತಿ ಉತ್ಸವದ ಬಗ್ಗೆ ನಾನು ಒಂದ್ ಸ್ವಲ್ಪ ಮಾಹಿತಿಯನ್ನ ಕೊಡಕ್ಕೆ ಇಷ್ಟಪಡ್ತೇನೆ. ಈ ಸ್ಫೂರ್ತಿ ಉತ್ಸವ ಅನ್ನೋದು ಮೊದಲಿಗೆ ಜಾತ್ರೆ ಅಂತ ಒಂದು ಆ, ಪರಿಕಲ್ಪನೆಯಿಂದ ಪ್ರಾರಂಭ ಮಾಡಿದ್ದು. ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ ಒಬ್ರು ಇದನ್ನ ಪ್ರಾರಂಭ ಮಾಡಿದ್ರು. ಅರ್ಧ ದಿನ ಮಾಡಿದ್ವಿ ಅಷ್ಟೇ ನಾವಾಗ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ.
ಆಮೇಲೆ ಮುಂದಿನ ವರ್ಷ ಅದು ಒಂದು ದಿನಕ್ಕಾಯ್ತು. ಇದರ ಜನಪ್ರಿಯತೆ ಬೆಳೀತಾ ಬೆಳೀತಾ ಇಲ್ಲಿ ಬರ್ತಾ ಇದ್ದಿದ್ದಂತ ಉದ್ಯಮಿಗಳು, ಮಹಿಳಾ ಉದ್ಯಮಿಗಳು, ನಮ್ಗೆ ಎರಡು ದಿನ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಂದು ದಿನದಲ್ಲಿ ನಮ್ಗೆ ಎಷ್ಟು ಸೇಲ್ ಅಂದ್ರೆ ಜನ ಬರ್ತಾರೆ, ಎರಡನೇ ದಿನಕ್ಕೂ ಬರೋಷ್ಟು ಇರ್ತಾರೆ ಜನ, ಹಾಗಾಗಿ ನೀವು ಎರಡು ದಿನಕ್ಕೆ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ ಬೇಡ್ಕೊಂಡ ಕಾರಣ, ಮತ್ತೆ ನಮ್ಗಳಿಗೂ ಅಷ್ಟೇ ಇತ್ತು ಬೇಡಿಕೆಗೆ, ಒಂದು ಸ್ಟಾಲ್ ಕೊಡಿ ಸ್ಟಾಲ್ ಕೊಡಿ, ಕಡೆ ಯಾವ ಮಟ್ಟಕ್ಕೆ ಅಂದ್ರೆ ಒಂದ್ ಟೇಬಲ್ ಒಂದ್ ಚೇರ್ ಹಾಕೊಡಿ ನಾವಿಲ್ಲಿ ಕುತ್ಕೊಂಡ್ ಮಾಡ್ತೀವಿ ಅಂತ. ಹಾಗಾಗಿ ಅದು ಎರಡು ದಿನಕ್ಕೆ ಎಕ್ಸ್ಟೆಂಡ್ ಆಯ್ತು ಕಳೆದ ವರ್ಷಗಳಿಂದ. ಮೊದಲು ತೊಂಬತ್ತು ಭಾಗ ಮಹಿಳಾ ಉದ್ಯಮಿಗಳು, ಅದು ಮೈಸೂರಿನವರಿಗೆ ನಾವು ಆದ್ಯತೆಯನ್ನ ಕೊಡೋದು. ಅವರೆಲ್ಲರಿಗೂ ಸ್ಟಾಲು ಫಿಲ್ಲಪ್ ಆಗಿ ಮಿಕ್ಕಿದ್ರೆ ಮಾತ್ರ ಬೇರೆ ಯಾರಾದ್ರೂ ಕೇಳಿದ್ರೆ ಗ್ರಾಮಾಂತರ ಪ್ರದೇಶಗಳಿಂದ, ಈಗ ಕೆ ಆರ್ ಪೇಟೆ ಇರ್ಬೋದು, ಚನ್ನಪಟ್ಟಣ, ಚನ್ನಪಟ್ಟಣ ಟಾಯ್ಸ್ ಅಂಗಡಿ ಇದೆ ಒಂದು, ಅದೆಲ್ಲ ಈಗ ಒಂಥರ ನಾಶದ ಸ್ಟೇಜ್ ಅಲ್ಲಿ ಇದೆ ಅಲ್ವಾ, ಹಾಗಾಗಿ ಅವ್ರಿಗೆಲ್ಲ ಒಂದು ಉತ್ಸಾಹ ಉತ್ತೇಜನ ಕೊಡೋ ದೃಷ್ಟಿಯಲ್ಲಿ ಅವರಿಗೂ ಕೊಡ್ತೀವಿ.
ಟ್ರೆಡಿಷನಲ್ ಆಗಿ ಇದೆಯಲ್ಲ ಬಟ್ಟೆಗಳ
ಟ್ರೆಡಿಷನಲ್ ಬಟ್ಟೆನೂ ಇದೆ, ನಾನ್ ಟ್ರೆಡಿಷನಲ್ ಇದೆ, ಮಾಡರ್ನ್ ಇದೆ. ಅದೇ ಏನಂದ್ರೆ ಅಲಂಕಾರಿಕ ಗೃಹ ಗೃಹೋಪಯೋಗಿ ಅಲಂಕಾರಿಕ ವಸ್ತುಗಳಿಂದ ಹಿಡಿದು ಮಕ್ಕಳ ಬಟ್ಟೆ, ದೊಡ್ಡವರಿಗೆ. ಒಂದು ಸತಿ ಯಾವುದೇ ಹೆಂಗಸು ಇಲ್ಲಿ ಒಳಗಡೆ ಬಂದ್ರೆ ಅವಳು ಅವಳ ಹಬ್ಬಕ್ಕೆ ಏನ್ ಬೇಕೋ ಅದನ್ನೆಲ್ಲಾನು ಕೊಂಡ್ಕೊಂಡು ಹೊರಗಡೆ ಹೋದ್ರೆ ಅವಳಿಗೆ ಊಟಕ್ಕೂ ಏನು ತೊಂದರೆ ಇಲ್ಲ, ಅವಳಿಗೆ ಅವಳ ಇದಕ್ಕೆ ಏನು ಸಂಸಾರಕ್ಕೆ ಅಲ್ಲಿ ರುಚಿಯಾದ ಊಟನ ಮಾಡ್ಕೊಂಡು ಮಕ್ಕಳ ಜೊತೆ ಗಂಡನ ಜೊತೆ ಒಂದು ಪಿಕ್ನಿಕ್ ತರನು ಮಾಡ್ಕೊಂಡು ಸಂಜೆ ಹಾಡ್ ಕೇಳ್ಕೊಂಡು ಮನೆಗೆ ಹೋಗ್ಬೋದು.
ಇದು ಎಷ್ಟು ದಿನ ಇರುತ್ತೆ?
ಎರಡು ದಿನಗಳ ಕಾಲ.
ಇದ್ರ ಜೊತೆಗೆ.